ತಿಂದಾಗ ನನ್ನ ಮ ಹಸ್ಬೆಂಡ್ ಮಾಡಿದ comment ಕೇಳಿದರೆ ನೀವು ಖಂಡಿತವಾಗಿ ಸಹ ನಗಡ್ತೀರಿ. ಆದ ಚಿಗುರೆಲೆಗಳನ್ನು ಬಳಸಿಕೊಂಡಿದ್ದೇನೆ. ಇದಕ್ಕೆ ನಾನು ಬಳಸಿದಂತಹ ಚಿಗುರೆಲೆಗಳು ತುಳಸಿ, ನೆಲನೆಲ್ಲಿ, ನೆಲನೆಕ್ಕರೆ, ಹಾಗೆಯೇ ಕರಿಬೇವಿನ ಸೊಪ್ಪು. ಮತ್ತಿಗೆ ನಾವು ಎಸ್ಪೆಷಲಿ ಕಡಿಬೇಕು ಅಥವಾ ಮೊಸರಿನೊಟ್ಟಿಗೆ ಎಸ್ಪೆಷಲಿ ಕಡಿದು ಫರ್ಮೆಂಟೇಷನ್ ಬರಿಸಲಿಕ್ಕೆ ನಾವು ಹೋಮ್ ಮೇಡ್ ಸಿಲಿಕಾನ್ ಬ್ರಷ್ ಮಾಡುವ ಅಂತ ಹೇಳಿ ತೋಟಕ್ಕೆ ಬಂದಿದ್ದೇನೆ. ಇಂತಹ ಸಣ್ಣ ಸಣ್ಣ ಇಂತಹ ಒಳ್ಳೆ ಕೆಲಸಗಳನ್ನು ಮಾಡುವ ಮೂಲಕ ನಾವು ಹಿಂದೆ ಮಾಡಿದಂತಹ ಪಾಪಕರ್ಮಗಳನ್ನು ಸುಲಭವಾಗಿ ಕಳ್ಕೊಳ್ಬೋದು ಇದೇ ಜನ್ಮದಲ್ಲಿ ಅಂತ. ನಾನು ಬಾವಿಯಿಂದ ನೀರು ಸೇದಿಕೊಟ್ಟೆನು. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ vlogsಗೆ ನಿಮಗೆ ಎಲ್ಲರಿಗೆ ಕೂಡ ಸ್ವಾಗತ. ಹಾಗೆ ನೀವೆಲ್ಲರೂ ಕೂಡ ಸೌಖ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ vlog ಸ್ಟಾರ್ಟ್ ಮಾಡುವಲ್ಲ ಬನ್ನಿ. ಹಾಗೆ ಇವತ್ತಿನ ಈ vlogಲ್ಲಿ ನಾನು ತುಂಬ ಇಂಪಾರ್ಟೆಂಟ್ ವಿಷಯಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಇದ್ದೇನೆ. ಅದರ ಜೊತೆಗೆ ಒಂದು ಸುಂದರವಾದಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೇನೆ. ಇದಂತೂ ನಮಗೆ ಎಲ್ಲರಿಗೆ ಕೂಡ ತುಂಬಾ ಇಷ್ಟ ಆಯಿತು ಈ ಬ್ರೇಕ್ಫಾಸ್ಟ್ ರೆಸಿಪಿ. ಏನಂತ ಹೇಳಿದರೆ, ಇದನ್ನು ತಿಂದಾಗ ನನ್ನ ಮ ಹಸ್ಬೆಂಡ್ ಮಾಡಿದ comment ಕೇಳಿದರೆ ನೀವು ಖಂಡಿತವಾಗಿ ಸಹ ನಗಡ್ತೀರಿ. ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೆ ನನ್ನದು ಮತ್ತು ವರ್ಧನಿದು ಕಡ್ಲಿಂಗ್ ಥೆರಪಿ ನಡೀತಾ ಉಂಟು. ನಿಮಗೆ ನಗು ಬರ್ಬೋದು ಇದು ನೋಡಿದರೆ. ಇವಾಗ ನಮ್ಮಲ್ಲಿ ಬೇಕಾದಷ್ಟು ಬಾಳೆಹಣ್ಣೆಲ್ಲ ಇರುವ ಕಾರಣ ಬೆಳಿಗ್ಗೆ ನಾನು ಹಾಲು ಕರೀಲಿಕ್ಕೆ ಹೋಗುವಾಗಲೇ ಇವರಿಗೆಲ್ಲರಿಗೆ ಕೂಡ ಒಂದೊಂದು ಬಾಳೆಹಣ್ಣು ಕೊಟ್ಟು ಬರ್ತಾ ಇರ್ತೇನೆ. ಹಾಗೆ ಕೊಟ್ಟು ಬಂದು ಹಸುಗಳಿಗೆಲ್ಲ ಅಲ್ಲಿ ಪ್ರದಕ್ಷಿಣೆ ಕೂಡ ಹಾಕಿ ಬರ್ತೇನೆ. ಆ ರೀತಿಯಾಗಿ ಆದರೂ ಒಂದು ಗೋಪೂಜೆಯ ಫಲ ನನಗೆ ಸಿಗಲಿ ಅನ್ನುವಂತಹ ಒಂದು ಭಾವನೆಯಿಂದ. ರಾಮ್ ರಾಮ್. ಇವರಿಗೆಲ್ಲ ಹೇಗೆ ಅಂತ ಹೇಳಿದರೆ, ನಾನು ಅಷ್ಟು ದೂರದಿಂದ ಬರುವಾಗಲೇ ನನ್ನ ಕೈಯಲ್ಲಿ ತಿಂಡಿ ಉಂಟು ಅನ್ನೋದು ಅವರಿಗೆ ಸ್ಮೆಲ್ಲಿಂದವೇ ಗೊತ್ತಾಗ್ತದೆ. ಹಾಗೆ ಎಲ್ಲರೂ ಸಹ ಇಲ್ಲಿ ಕಾಯ್ತಾ ಇರ್ತಾರೆ. ಇನ್ನು ಬಾಳೆಹಣ್ಣು ಮುಗಿದ್ರೆ ಎಂತ ಮಾಡೋದು ಗೊತ್ತಿಲ್ಲ. ಸೊ ಈ ರೀತಿಯಾಗಿ ನನ್ನ ಸಣ್ಣ ಒಂದು ಗೋಪೂಜೆ ಬಾಳೆಹಣ್ಣು ಇರುವಷ್ಟು ದಿವಸ ನಡೀತಾ ಇರ್ತದೆ. ಹಾಗೆ ಹಾಲು ಕರೆದೆಲ್ಲ ಆದಮೇಲೆ ನಾನು ಮನೆಗೆ ಬಂದು ನನಗೆ ಸ್ವಲ್ಪ ಗ್ರೀನ್ ಟೀ ಮಾಡಿಕೊಳ್ತಾ ಇದ್ದೇನೆ. ಈ ಗ್ರೀನ್ ಟೀಗೆ ನಾನು ಹಸಿರಾದ ಚಿಗುರೆಲೆಗಳನ್ನು ಬಳಸಿಕೊಂಡಿದ್ದೇನೆ. ಇದಕ್ಕೆ ನಾನು ಬಳಸಿದಂತಹ ಚಿಗುರೆಲೆಗಳು ತುಳಸಿ, ನೆಲನೆಲ್ಲಿ, ನೆಲನೆಕ್ಕರೆ, ಹಾಗೆಯೇ ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ಇದು ನೋಡಿ ಎಷ್ಟು ಚಂದ ಕಲರ್ ಬಂದಿದೆ ನೋಡಿ. ಬೆಳಗಿನ ಹೊತ್ತು ಇದನ್ನು ಕುಡ್ದುಂಟಲ್ಲ, ನನಗಂತೂ ತುಂಬ ರಿಫ್ರೆಶಿಂಗ್ ಫೀಲ್ ಆಯಿತು. ಹಾಗೆ ಆ ಒಂದು ಎನರ್ಜಿ ಎನರ್ಜಿಗೆ ಆ ಒಂದು ಜೋಶ್ಗೆ ಒಂದು ಇಲ್ಲಿ ಸ್ವಲ್ಪ ನನ್ನ ಗಿಡಗಳ ಬುಡವನ್ನೆಲ್ಲ ಲೂಸ್ ಮಾಡ್ತಾ ಇದ್ದೇನೆ, ಸಣ್ಣದಾದ ಒಂದು ಕೊಟ್ಟು ಹೇಳ್ತಾರಲ್ಲ ಅದರಿಂದ. ಅದರ ಜೊತೆಗೆ ಇವರದು ಆಟಗಳು ಕೂಡ ಇಲ್ಲಿ ನಡೀತಾ ಉಂಟು. ಅದನ್ನು ನೋಡ್ತಾ ನೋಡ್ತಾ ಉಂಟು, ನನಗೆ ಟೈಮ್ ಹೋದದ್ದೇ ಗೊತ್ತಾಗೋದಿಲ್ಲ. ಹಾಗೆ ನೋಡುವಾಗ ನನಗೆ ಪರಮಾಶ್ಚರ್ಯ, ಇದು ನೆರಳಲ್ಲಿ ಉಂಟಲ್ಲ, ತೆಂಗಿನ ಮರದ ನೆರಳಲ್ಲಿ ಆದಂತಹ ಒಂದೇ ಒಂದು ಅಲಸಂಡೆ ಗಿಡದ ಅಲಸಂಡೆಗಳು. ಸೊ ನನಗೆ ಒಂದು ಸಾಂಬಾರಿಗೆ ಆಗುವಷ್ಟು ಸಿಕ್ಕಿದೆ ಹೇಳಿದರೆ ನೀವು ಆಶ್ಚರ್ಯ ಪಡ್ತೀರಾ. ಅದರ ನಂತರ ನಾನು ಸ್ವಲ್ಪ ದೇವರಿಗೆ ಹೂವೆಲ್ಲ ಕೊಯ್ದುಕೊಂಡು ಮನೆ ಕಡೆಗೆ ಹೊರಟೆ ಆಯಿತಾ. ಇವತ್ತಿನ vlog ನಿಮಗೆ ವಾಯ್ಸ್ ಓವರ್ ಮಾಡಿ ಮಾಡ್ತಾ ಇದ್ದೇನೆ. ಇದು ನೋಡಿ ನಮ್ಮ ಇವತ್ತಿನ ಸ್ಪೆಷಲ್ ಬ್ರೇಕ್ಫಾಸ್ಟ್ ರೆಸಿಪಿ ಸುರ್ನಳ್ಳಿ. ಹಾಗೆ ನಾನು ದೋಸೆಗೆ ಕಾವಲಿಡುವಾಗ ನೆನಪಾಯಿತು, ನಂದು ಸಿಲಿಕಾನ್ ಬ್ರಷ್ ಎಣ್ಣೆ ಹಚ್ಚುವುದು ಕಟ್ಟಾಗಿದೆ ಹೇಳಿ. ಹಾಗೆ ನಾವು ಹೋಮ್ ಮೇಡ್ ಸಿಲಿಕಾನ್ ಬ್ರಷ್ ಮಾಡುವ ಅಂತ ಹೇಳಿ ತೋಟಕ್ಕೆ ಬಂದಿದ್ದೇನೆ. ನಾನುಂಟಲ್ಲ ಡೈಲಿ ಯೂಸಿಗೆ ಇದು ಕಾವಲಿಗೆ ಎಣ್ಣೆ ಪೂಜ್ತೇವಲ್ಲ, ಅದಕ್ಕೆ ಸಿಲಿಕಾನ್ ಇದು ಬ್ರಷ್ ಬರ್ತದಲ್ಲ, ಸೊ ಪೇಟೆಯಲ್ಲಿ ಹೆಚ್ಚಿನವರು ಅದನ್ನೆಲ್ಲ ಯೂಸ್ ಮಾಡೋದು, ಅದನ್ನೇ ನಾನು ಸಹ ಯೂಸ್ ಮಾಡ್ತಾ ಇದ್ದದ್ದು. ಅದೆಂತ ಹೇಳಿದರೆ ಸ್ವಲ್ಪ ಕಾವಲಿಗೆ ತಾಗಿದ ಕೂಡಲೇ ಅದು ಮೆಲ್ಟಾಗಿ ಮೇಲಿನ ಪೀಸ್ ಕಟ್ಟಾಗಿ ಹೋಗ್ತದೆ. ಹಾಗೆ ಈಗ ನಂದು ಎಲ್ಲ ಸಹ ಒಂದು ಎಂತ ಲೈಫ್ ಅದರದ್ದು ಮುಗಿತಾ ಬಂತು. ಹಾಗೆ ಈಗ ಬಂದು ಬಾಳೆಯ ಇದರಲ್ಲಿ ಮೊದಲಿನವರೆಲ್ಲ ಹಾಗೆ ಎಲ್ಲ ಮಾಡ್ತಿದ್ದದ್ದು, ಬಾಳೆಯ ಎಲೆಯ ದಂಡಿನಲ್ಲಿ ಕಾವಲಿಗೆ ಎಣ್ಣೆ ಹಚ್ಚಲಿಕ್ಕೆ ಹೀಗೆ ಯೂಸ್ ಮಾಡ್ತಾ ಇದ್ರಲ್ಲ. ಸೊ ಇದನ್ನು ಅದನ್ನು ನಾನು ಕೊಯ್ಲಿಕ್ಕೆ ಬಂದದ್ದು. ಮತ್ತು ನಮಗೆ ರೆಗ್ಯುಲರ್ ಸಿಗ್ತದೆ, ಬಟ್ ಬರಲಿಕ್ಕೆ ಪುರ್ಸೊತ್ತಾಗೋದಿಲ್ಲ ಬೆಳಿಗ್ಗೆ, ಮತ್ತು ನೆನಪಾಗೋದಿಲ್ಲ. ಅಲ್ಲಿ ಕಾವಲಿಗೆ ಎಣ್ಣೆ ಹಚ್ಚುವಾಗಲೇ ನೆನಪಾಗೋದು. ಹಾಗೆ ಬಂದದ್ದು. ಬಂದು ಈಗ ಸ್ವಲ್ಪ ಬಾಳೆ ಎಲೆ ಸಹ ತಗೊಂಡೆ, ಮಧ್ಯಾಹ್ನ ಬಾಳೆ ಎಲೆ ಊಟ ಮಾಡುವ ಅಂತ ಹೇಳಿ. ಹೀಗೆ ಕಾವಲಿಗೆ ನಾವು ಎಣ್ಣೆ ಹಚ್ಚುವಂತಹ ಬ್ರಷನ್ನು ಈ ರೀತಿಯಾಗಿ ತಯಾರು ಮಾಡಿಟ್ಟುಕೊಂಡ್ರೆ ಒಂದು ವಾರದವರೆಗೆಲ್ಲ ಇದು ಏನಾಗುವುದಿಲ್ಲ. ಫ್ರಿಜ್ಜಲ್ಲಿಟ್ಟರೆ ಅಂತೂ ತುಂಬ ದಿವಸ ಬರ್ಬೋದು ಅಂತ ಅನ್ನಿಸ್ತದೆ ನನಗೆ. ಸೊ ಹೋಗುವ ಇನ್ನು ಮನೆಗೆ Dosa ಮಾಡಲಿಕ್ಕೆ. ಇದನ್ನುಂಟಲ್ಲ ಚಂದ ಮಾಡಿ ಅದರ ತುದಿಯನ್ನು ಹೀಗೆ ಗುದ್ದಿಕೊಳ್ಬೇಕಾಯ್ತಾ. ಸುರ್ನಳ್ಳಿ ಅಂತ ಹೀಗೆ ನಾವು ಎಸ್ಪೆಷಲಿ ಕಡಿಬೇಕು, ಅಥವಾ ಮೊಸರಿನೊಟ್ಟಿಗೆ ಎಸ್ಪೆಷಲಿ ಕಡಿದು ಫರ್ಮೆಂಟೇಷನ್ ಬರಿಸಲಿಕ್ಕೆ ಇಟ್ಟು ಏಯ್ಟ್ ಅವರ್ಸ್ ಮರುದಿವಸ ಬೆಳಿಗ್ಗೆ ನಾವು ಅದನ್ನು ಮಾಡಿಕೊಳ್ಳೋದು, ಅಥವಾ ಏಯ್ಟ್ ಅವರ್ಸ್ ಫರ್ಮೆಂಟೇಷನ್ಗೆ ಇಡಬೇಕು. ಇದು ಒಂದು ಎಷ್ಟು ಪರಿಮಳ, ನಾನಂತೂ ಬೆಲ್ಲ ಹಾಕಿಯೇ ಮಾಡಿದ್ದು, ಅದನ್ನು ತುಪ್ಪದಲ್ಲಿ ಕಾಯಿಸಿ ತೆಗಿಬೇಕು. ಸೊ ಇದನ್ನು ತಿಂದಂತಹ ನನ್ನ ಹಸ್ಬೆಂಡ್ ಎಂತ ಹೇಳೋದು ಗೊತ್ತುಂಟಾ, ಇದು ತಿನ್ನುವುದೇ ಗೊತ್ತಾಗುವುದಿಲ್ಲ ಮಾರಾಯ್ತಿ, ನಾನು ನಾಲ್ಕೈದು ತಿಂದರೆ ಸಹ ನನಗೆ ಹೊಟ್ಟೆ ಫುಲ್ ಆಗಲಿಲ್ಲ, ನನಗೆ ಹೆದರಿ ಜಬಕ್ಕಾಯ್ತು, ಇನ್ನು ಈ Dosa ಮಾಡಲಿಕ್ಕೆ ಹೇಳಿದ್ರೆ ಅಲ್ಲಿ ಹಿಟ್ಟಿಲ್ಲ ಅಂತ.
ಎಂಜಿನ ಬಂದಂಗಯ್ಯ ಫ್ರೆಂಡ್ಸ್ ನೋಡಿ, ನಮಗೆ ಒಂದು ಮಿಲ್ಕ್ ಶೇಕ್ ಮಾಡಲಿಕ್ಕೆ ಸಿಕ್ಕಿತು. ನೋಡಿ ಎಷ್ಟು ಸುಲಭದಲ್ಲಿ ತೆಗಿಲಿಕ್ಕೆ ಆಗ್ತದೆ.
ಇಂಡಿ ಒಳಿಕೆ ಮಾ ಅಂಡ ಎಂಚ ಬೆಂಗು ಇಂಡೆ ನೆನಸುದು ಇಂದ ಮೂಸು ಮುಟ್ಟುದು ಸರ್.
ಒಳ್ಳೆ ಇಲ್ಲ. ನೋಡಿ ಇದು ಬಿಳಿ ಉಂಟಲ್ಲ, ಇಂಥದ್ದು ಪಾಯಸ ಮಾಡಲಿಕ್ಕೆ ಬನ್ನಂಗಾಯಿ ಅಂತ ಹೇಳ್ತಾರೆ. ಪಾಯಸ ಮಾಡಲಿಕ್ಕೆ ಮೊದಲೆಲ್ಲ ಇಂಥದ್ದೇ ಹುಡುಕಿ ಪಾಯಸ ಮಾಡುದು. ಇದಕ್ಕಿಂತ ಸ್ವಲ್ಪ ಬೆಳೆದಿರಬೇಕು, ಒಳ್ಳೆ ಹಾಲು ಬರ್ತದೆ, ಅದು ತುಂಬ ಒಳ್ಳೆಯದು. ಅದರಲ್ಲೆಲ್ಲ ಕೆಲ ಕೊಲೆಸ್ಟ್ರಾಲ್ ಎಲ್ಲ ಇರುವುದಿಲ್ಲ ಅದರಲ್ಲಿ. ಮತ್ತು ಇದು ನೋಡ್ಬೇಕೀಗ ಬೆಳೆದಿದ ಅಥವಾ ಬನ್ನಂಗಾಯ ಎಂತ ಅಂತ ಗೊತ್ತಿಲ್ಲ, ಒಡೆದ ಮೇಲೆ ಗೊತ್ತಾಗ್ಬೇಕಷ್ಟೆ. ಅಂದರೆ ತೆಂಗಿನಕಾಯಿ ಆಗಿದೆ ಅಂತ ನೋಡ್ಬೇಕು. ಹೋಗುವ ಕಚ್ಚಿಕೊಡ್ಲಿಕ್ಕೆ ಉಂಟಿದ್ದಾಯ್ತಾ ಈಗ, ಅಂದರೆ ಎರಡೆರಡು ಬಕೆಟ್ ಕೊಟ್ಟಾಯ್ತು, ಮೂರನೇ ರೌಂಡು. ನೋಡಿ ಸ್ವೆಟ್ ಆದದ್ದು ಫುಲ್, ಅಂದರೆ ಗಾಳಿ ಉಂಟು, ಆದರೆ ಸಹ ಎಂತ ದವಾ ಹೇಳ್ತಾರಲ್ಲ ಹಾಗೆ ಅಂತ, ಹಾಗೆ ಇವರಿಗೆ ಹಾಗೆ ಸಹ ಬಾಯಾರಿಕೆ ಆದದ್ದು. ಎಷ್ಟು ನೀರು ಕುಡ್ದಿದ್ದಾರೆ ಗೊತ್ತುಂಟಾ? ನಾವು ಉಂಟಲ್ಲ ಲೈಫಲ್ಲಿ ಕೆಲವೊಂದು ಸರ್ತಿ ಅಂದ್ಕೊಳ್ತೇವೆ, ನಾವು ಏನು ತಪ್ಪು ಮಾಡದಿದ್ದರೆ ಸಹ, ಏನು ಪಾಪ ಮಾಡದಿದ್ದರೆ ಸಹ ಎಷ್ಟು ಕಷ್ಟ ಅನುಭವಿಸ್ತೇವೆ. ಅದೇ ಎಂತೆಂಥ ಪಾಪ ಮಾಡಿದವರೆಲ್ಲ ಎಷ್ಟು ಹಣ ಮಾಡಿ ಎಷ್ಟು ಜಲ್ಸಲ್ಲಿ ಜೀವನ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ. ಇದಕ್ಕೆ ದೊಡ್ಡವರು ಎಂತ ಹೇಳ್ತಾರೆ ಹೇಳಿದರೆ, ನಮ್ಮ ಹಿಂದೆ ಮಾಡಿದ ಕರ್ಮಫಲಗಳನ್ನು ನಾವು ಈ ಜನ್ಮದಲ್ಲಿ ಅನುಭವಿಸಲೇಬೇಕು ಅಂತ ಹೇಳಿ. ಸೊ ಹಾಗಾದರೆ ಅದನ್ನು ನಾವು ಬೇಗ ಕಳ್ಕೊಳ್ಳೋದು ಹೇಗೆ ಆ ಕರ್ಮಫಲಗಳನ್ನು ಅಂತ ಹೇಳಿದರೆ, ಹೀಗೆ ನಾವು ಹಸುಗಳಿಗೆ ಇರ್ಬೋದು, ಹಸುಗಳನ್ನು ಸಾಕಲಿಕ್ಕೆ ಆಗದವರು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಎಲ್ಲ ಆಹಾರವನ್ನು ಕೊಡುವ ಮೂಲಕ, ನಮ್ಮಿಂದ ಆದಂತಹ ಸಣ್ಣ ಸಣ್ಣ ಇಂತಹ ಒಳ್ಳೆ ಕೆಲಸಗಳನ್ನು ಮಾಡುವ ಮೂಲಕ ನಾವು ಹಿಂದೆ ಮಾಡಿದಂತಹ ಪಾಪಕರ್ಮಗಳನ್ನು ಸುಲಭವಾಗಿ ಕಳ್ಕೊಳ್ಬೋದು ಇದೇ ಜನ್ಮದಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ನನಗೊಂದು ದೇವರು ಏನೋ ಒಂದು ಸ್ವಲ್ಪ ಪುಣ್ಯ ಸಂಪಾದನೆ ಅಥವಾ ಪಾಪಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಹಾಗೆ ಸಾಗ್ತಾ ಉಂಟು ನನ್ನ ಗೋಸೇವೆಯ ಈ ರೀತಿಯ ಒಂದು ಇದು. ಈಗ ಎಂತ ಹೇಳಿದರೆ, ಹಸುಗಳಿಷ್ಟು ಇದ್ದು ಸಹ ನಾನು ಹಾಲು ಹೊರಗಿನಿಂದ ತೆಕೊಳ್ಳುದು, ಬೆಣ್ಣೆ ಹೊರಗಿನಿಂದ ತೆಕೊಳ್ಳುದು, ಮೊಸರು ಹೊರಗಿನಿಂದ ತೆಕೊಳ್ಳುದು. ನನಗೆ ಅವಳು ಬೆಳಿಗ್ಗೆ ಮಾತ್ರ ಒಂದು ಎರಡು ಕುರ್ತೆಯಷ್ಟು ಹಾಲು ಕೊಡ್ತಾಳೆ. ಅದರಲ್ಲಿ ಒಂದು ಎರಡು ಡ್ರಾಪ್ ಕಣ್ಣಿಗೆಲ್ಲ ಬಿಡ್ತೇನೆ ಆಯಿತಾ. ನನಗೆ ಅದರಿಂದ ಕಣ್ಣಲ್ಲಿ ನೀರು ಬರುವುದು ತುಂಬ ಕಡಿಮೆ ಆಗಿದೆ.
ಬಾ, ನನ್ನ ಕಣ್ಣಲ್ಲೆಂತ ಹೀಗೆ ಸಾದದ್ದು?
ಓ ಹಾಗೆ ಎಲ್ಲ ಕೆಲಸ ಆಯಿತು. ಇನ್ನು ಸೀದಾ ಮನೆಗೆ ಹೋಗುದು, ಕೈಕಾಲು ಮುಖ ತೊಳ್ಕೊಂಡು ಸೀದಾ ಮನೆಗೆ ಹೋಗುದು. ಇನ್ನು ದೇವರಿಗೆ ದೀಪ ಹಚ್ಚೋದು ಎಲ್ಲ ಅದೇ ಕೆಲಸ. ಸಾಕಾಗುದು ಅದು ಸೆಕೆ ಅಲ್ಲ, ಹಾಗೆ ತುಂಬ ಟಯರ್ಡ್ ಆಗ್ತದೆ. ಹಾಗೆ ಇವತ್ತಿನ vlog ಮುಗಿಸುವಲ್ಲ, ಮತ್ತು ಬೇರೆಂತ ವಿಶೇಷ ಇಲ್ಲ. ಸೊ ನಿಮಗೆಲ್ಲ ಇದು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಪ್ಲೀಸ್ ಇಷ್ಟ ಆದರೆ like ಮಾಡಿ, ಶೇರ್ ಮಾಡಿ, ಹಾಗೆ comment ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ subscribe ಮಾಡಿ, ಒಂದು comment ಮಾಡಿ ಆಯಿತಾ, ನಾನು ಫಸ್ಟ್ ಟೈಮ್ subscribe ಮಾಡಿದ್ದು ಅಂತ ಹೇಳಿ, ಅಂದರೆ subscribe ಮಾಡಿದ್ದೇನೆ ಅಂತ ಹೇಳಿ ಒಂದು comment ಮಾಡಿ ಆಯಿತಾ please. So thank you for watching, take care, bye bye, good night, stay happy, healthy and fit. Jai Shriram, Jai Shriram, Jai Shriram. ಇದು ಇಂಚಿ ತಿರ್ಗೋಲ್ಲ ಇದೆ ಪಿಂಕ್ ಕಣೆ ಸೂಜು. ಏಯ್ ಇಲ್ಲಿ ನೋಡಿ, ಡೈರಿ ಬರೆ ಬರೆಯಲಿಕ್ಕೆ ಯಾರ ಯಾರಿಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತ. ನನ್ನ ಇಂದಿನ ದಿನಚರಿ: ನಾನು ಅಮ್ಮನಿಗೆ ಕಟ್ಟಿಗೆ ತಂದು ಕೊಟ್ಟೆ, ನಾನು ಅಮ್ಮನಿಗೆ ಪಾತ್ರೆ ತೊಳೆಯಲು ಸಹಾಯ ಮಾಡಿದೆ. ಈಗಲೇ ಶಾಲೆಟ್ ಎಂಕ್ಲಾಗ್ಲಾಯ್ತು. ನಾನು ಬಾವಿಯಿಂದ ನೀರು ಸೇದಿ ಕೊಟ್ಟೆನು. <laughs> ಅಚ್ಚಾತನು.